ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ SEP 2025ರ ಪಠ್ಯಕ್ರಮದ BBA ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿವಿಡಿಯನ್ನು ತಿಳಿದುಕೊಳ್ಳೋಣ. ಅಂದರೆ ಎಷ್ಟು ಘಟಕಗಳಿದೆ, ಯಾವ ಯಾವ ಪದ್ಯಗಳು, ಗದ್ಯಗಳು, ಕಾದಂಬರಿ ಇದೆ ಅನ್ನೋದನ್ನು ತಿಳಿದುಕೊಳ್ಳೋಣ. BBA ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯದ ಪರಿವಿಡಿಯಲ್ಲಿ ಒಟ್ಟು 4 ಘಟಕಗಳನ್ನು ನೀಡಲಾಗಿದೆ. ಪ್ರತಿ ಘಟಕಕ್ಕೂ 20-20 ಅಂಕಗಳನ್ನು ನೀಡಲಾಗಿದ್ದು 80 ಅಂಕಗಳಿಗೆ ಪರೀಕ್ಷೆ ಇರುತ್ತದೆ ಹಾಗೂ 3 ಗಂಟೆಗಳ ಅವಧಿ ಇರುತ್ತದೆ. ಘಟಕ ಒಂದರಲ್ಲಿ ಒಂದನೆಯದು ಮನೆ ಮನೆ ತಪಸ್ವಿನಿಗೆ ಕುವೆಂಪು, ಇದು ಪದ್ಯಪಾಠವಾಗಿದೆ. ಎರಡನೆಯದು ಕರ್ಣರಾಗ ಡಾಕ್ಟರ್ ಎಲ್ ಹನುಮಂತಯ್ಯ, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ಮಂದಣ್ಣನ ಮೀರೇಜು KP Purnachandra Tejaswi, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ಮೊಬೈಲ್ ಎಂಬ ಮೋಹಿನಿ ಡಿ ರಾಮನಮಲಿ, ಇದು ಕೂಡ ಗದ್ಯಪಾಠವಾಗಿದೆ. ಘಟಕ ಒಂದರಲ್ಲಿ 2 ಪದ್ಯಗಳು ಹಾಗೂ 2 ಗದ್ಯಗಳನ್ನು ನೀಡಲಾಗಿದೆ. ಘಟಕ ಎರಡರಲ್ಲಿ ಒಂದನೆಯದು ಕುರುಡು ಕಾಂಚಾಣ ಅಂಬಿಕಾತನಯ ದತ್ತ ದರಾ ಬೇಂದ್ರೆ, ಇದು ಪದ್ಯಪಾಠವಾಗಿದೆ. ಎರಡನೆಯದು ತ್ರಿಪದಿಗಳು ಸರ್ವಜ್ಞ, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ಬೆಂಗಳೂರು ಅತ್ತೆಮ್ಮನ ಫಳಾರ ಕೇಶವರೆಡ್ಡಿ ಹಂದ್ರಾಳ, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ನೇಮಿಚಂದ್ರ, ಇದು ಕೂಡ ಗದ್ಯಪಾಠವಾಗಿದೆ. ಘಟಕ ಎರಡರಲ್ಲಿ ಒಟ್ಟು 2 ಪದ್ಯಗಳು 2 ಗದ್ಯಗಳನ್ನು ನೀಡಲಾಗಿದೆ. ಘಟಕ ಮೂರರಲ್ಲಿ ಒಂದನೆಯದು ಕನ್ನಡ ಪದಗಳು GP Rajaratnam, ಇದು ಪದ್ಯಪಾಠವಾಗಿದೆ. ಎರಡನೆಯದು ನಮ್ಮ ನಗರದ ಬದುಕು KS Nisar Ahmed, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ಮೊಸರಿನ ಮಂಗಮ್ಮ ಶ್ರೀನಿವಾಸ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ಪ್ರದರ್ಶನ ಕಲೆಗಳ ಸ್ವರೂಪ ಬರಗೂರು ರಾಮಚಂದ್ರಪ್ಪ, ಇದು ಕೂಡ ಗದ್ಯಪಾಠವಾಗಿದೆ. ಘಟಕ ಮೂರರಲ್ಲಿ ಒಟ್ಟು 2 ಪದ್ಯಗಳು 2 ಗದ್ಯಗಳನ್ನು ನೀಡಲಾಗಿದೆ. ಘಟಕ 4. ಘಟಕ ನಾಲ್ಕರಲ್ಲಿ ಒಂದು ಕಾದಂಬರಿಯನ್ನು ನೀಡಲಾಗಿದೆ. ಅಸ್ಪೃಶ್ಯರು ವೈದೇಹಿ.
ಒಟ್ಟಾರೆಯಾಗಿ BBA ಎರಡನೇ ಸೆಮಿಸ್ಟರ್ನಲ್ಲಿ ಒಟ್ಟು 6 ಪದ್ಯಗಳು, 6 ಗದ್ಯಗಳು, ಒಂದು ಕಾದಂಬರಿಯನ್ನು ನೀಡಲಾಗಿದೆ. ಹಾಗೂ BBA ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಕನ್ನಡ ಧಾರೆ ಎಂಬ ಶೀರ್ಷಿಕೆಯನ್ನು ನೀಡಲಾಗಿದೆ.